ಅಲ್ಲಿ ನೋಡಿ, ಶೂಸ್ಗಳು, ಚಪ್ಪಲಿಗಳು ಈ ಥರ ನಿಮ್ಮ ಮನೆ ಮುಂದೆ ಬಂದಿದ್ರೆ ಲಕ್ಷ್ಮಿ ಬರುತ್ತಾ? ಖಂಡಿತ ಇಲ್ಲ, ಪಾಪ ಸುತ್ಕೊಳ್ಳುತ್ತೆ, ದರಿದ್ರ ಸುತ್ಕೊಳ್ಳುತ್ತೆ ಅಂತಾರೆ. ಆದರೆ ನೀವೇನಾದರೂ ಶೂ ರ್ಯಾಕ್ ಮಾಡಿಸ್ತೀನಿ ಅಂದರೆ ಈ ಥರ ವುಡನೆಲ್ಲ ಮಾಡಿಸ್ತೀರಾ? ಚಾನ್ಸೇ ಇಲ್ಲ ನೋಡಿ, ಈ ಥರ ಎಲ್ಲ ಕಿತ್ಕೊಂಡು ಹೋಗುತ್ತೆ. ಅದಕ್ಕೆಲ್ಲದಕ್ಕೂ ಒಂದು ಸೊಲ್ಯೂಷನ್ ಇದೆ, ಬನ್ನಿ ಏನಂತ ಹೇಳ್ತೀನಿ. ಶೂ ರ್ಯಾಕ್ ಅಂದರೆ ಹೆಂಗಿರ್ಬೇಕಪ್ಪ? ಈ ಥರ ಇರಬೇಕು ಶೂ ರ್ಯಾಕು. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದೆ, ಡಬಲ್ ಡೆಕ್ಕರ್. ನೀವು ಎಷ್ಟು ಪೇರ್ಸಾದ್ರು ಶೂಸ್ ಆರಾಮಾಗಿ ಇಟ್ಕೋಬೋದು, ಸಾಕ್ಸ್ ಇಟ್ಕೊಂತೀರಾ ಅದು ಇಟ್ಕೋಬೋದು. ಈ ಥರ ಶೂ ರ್ಯಾಕ್ಸ್ ಎಲ್ಲಿ ಸಿಗುತ್ತೆಪ್ಪ ಅಂತಂದರೆ ನಮ್ಮ Dynamic Universal Marketing ಅವರು ಕಂಡುಹಿಡಿದಿದ್ದಾರೆ. ಸೊ ಇಲ್ಲಿ ನಿಮಗೆ ತುಂಬ ವೆರೈಟೀಸ್ ಇದೆ, ಬನ್ನಿ ಯಾವ ಥರ ಇದೆ ಅಂತ ತೋರಿಸ್ಕೊಡ್ತೀನಿ. ಸೊ ನೀವು ನೋಡ್ತಿರ್ಬೋದು, ಆಲ್ರೆಡಿ ನಾನು ಡಬಲ್ ಡೆಕ್ಕರ್ ಬಗ್ಗೆ ತೋರಿಸ್ದೆ. ಸೊ ಇಲ್ಲಿ ನಿಮಗೆ ರೆಗ್ಯುಲರ್ ಶೂ ರ್ಯಾಕ್ಸ್ ಕೂಡ ಅವೈಲಬಲ್ ಇದೆ. ಇಲ್ಲಿ ನೀವು ಆರಾಮಾಗಿ ಪೇರ್ ಶೂಸ್ಗಳನ್ನ ಇಟ್ಕೊಳ್ಬೋದು. ಸೊ ಇದು ಬಿಟ್ಟು ನಿಮಗೆ ಡಿಫ್ರೆಂಟ್ ಟೈಪ್ಸ್ ಆಫ್ ವೆರೈಟೀಸ್ ಇದೆ. ಇದರಲ್ಲಿ ನಿಮಗೆ ಕಾಫಿ ಬ್ರೌನ್ ಕಲರ್ ಆಗಿರ್ಬೋದು, ವೈಟ್ ಕಲರು, ಗ್ರೇಯಿಶ್ ಕಲರು, ಹಾಗೆ ನಿಮಗೆ ಇದರಲ್ಲಿ 2 steps, 4 steps, 3 steps ಎಲ್ಲ ಕೂಡ ಅವೈಲಬಲ್ ಇದೆ. Double decker shoe rack specialisations features ಹೇಳಬೇಕು ಅಂತಂದರೆ ನೀವು ನೋಡ್ತಿರ್ಬೋದು ಯಾವ ಥರ ಬ್ಯೂಟಿಫುಲ್ ಆಗಿ ಸ್ಟ್ರಕ್ಚರ್ ಕ್ರಿಯೇಟ್ ಮಾಡಿದ್ದಾರೆ ಅಂತ. ನಿಮಗೆ ಇಲ್ಲಿ 2 ಲಾಕ್ ಇರುತ್ತೆ. ಸೊ 2 ಲಾಕಲ್ಲಿ ನೀವು ಇವಾಗ ಒಕೇಶನ್ಸ್ಗೆ ಹಾಕೊತೀರಾ, ಪಾರ್ಟಿ ವೇರ್ಸ್ಗೆ ಅಂತ ಅಂದರೆ ನೀವು ಆರಾಮಾಗಿ ಅದಕ್ಕೆ ಅಂತಲೇ ಸಪ್ರೇಟಾಗಿ ಸ್ಪೇಸ್ ಕೊಟ್ಟಿದ್ದಾರೆ. ಸೊ ಇಲ್ಲ ನೀವು ಡೈಲಿ ವೇರ್ ಹಾಕೊಳ್ತೀರಾ, ಸ್ಲಿಪ್ಪರ್ಸು, ನಾರ್ಮಲ್ ವೇರ್ಸ್ ಅಂತ ಅಂತಂದರೆ ನೀವು ಅದಕ್ಕೆ ಸಪ್ರೇಟಾಗಿ ಇಟ್ಕೊಳ್ಬೋದು. ಇಲ್ಲಿ ನೀವು ಆರಾಮಾಗಿ 6 ಪೇರ್ ಶೂಸ್ನ ಇಟ್ಕೊಳ್ಬೋದು, ಯಾವುದೇ ರೀತಿ ಸ್ಪೇಸಿಗೆ ತೊಂದರೆ ಇರಲ್ಲ. ಸೊ ನಿಮಗೆ ಯಾಕಂದರೆ ಇಲ್ಲಿ 2 ಸ್ಟೆಪ್ ಕೊಟ್ಟಿರೋದ್ರಿಂದ ನೀವು ಸಾಕ್ಸು ಕೂಡ ಎಕ್ಸ್ಟ್ರಾ ಇಟ್ಕೊಳ್ಬೋದು. ಇಲ್ಲಿ ನೀವು ಕೇಳ್ಬೋದು, ಇವಾಗ ಸ್ಮೆಲ್ ಬರಲ್ವಾ ಶೂಸ್ ಹಿಂಗೆ ಲಾಕ್ ಮಾಡಿಬಿಟ್ರೆ ಸ್ಮೆಲ್ ಬರಲ್ವಾ, ಗಾಳಿ ಆಡುತ್ತಾ ಅಂತ ಅಂದರೆ ಖಂಡಿತ ಗಾಳಿ ಆಡುತ್ತೆ. ಸೊ ಯಾಕಂದರೆ ಇದಕ್ಕಂತಲೇ ನಿಮಗೆ ಸ್ಪೆಷಲೈಸ್ಡ್ಗೆ ಫ್ರಂಟಲ್ಲೂ ಕೂಡ ವೆಂಟಿಲೇಷನ್ ಸಾಕಾಗಲ್ಲ ಅಂತ ನಿಮಗೆ 2 ಸೈಡು ಕಂಪ್ಲೀಟ್ ವೆಂಟಿಲೇಷನ್ ಕೊಟ್ಟಿದ್ದಾರೆ. ಸೊ ನೀವು ತೆಗ್ದಿದ ತಕ್ಷಣ ಯಾವುದೇ ರೀತಿ ಸ್ಮೆಲ್ ಬರಲ್ಲ. ಮೇನ್ ಫೀಚರ್ ಏನು ಕೇಳೋದಂದರೆ, ಸೊ ಇವಾಗ ಆಯ್ತಪ್ಪ ಶೂ ರ್ಯಾಕು ರಸ್ಟ್ ಹಿಡಿಯಲ್ವಾ ಅಂತ ಕೇಳ್ತಾರೆ. ಅದಕ್ಕಂತಲೇ ನಮ್ಮ Dynamic Universal Marketing ಅವರು ಪ್ರೀಮಿಯಂ ಕ್ವಾಲಿಟಿ ಟಾಟಾ ಸ್ಟೀಲೇ ಹಾಕಿದ್ದಾರೆ. ಸೊ ಮೇಯ್ನಾಗಿ ಪೌಡ್ರ್ ಕೋಟಿಂಗ್ ಆಗಿರೋದ್ರಿಂದ ನೀವು ಎಷ್ಟೇ ಬಿಸಿಲಲ್ಲಿ ಮಳೆಯಲ್ಲಿ ನೆನೆಸಿದ್ರು ನಿಮ್ಗೆ ಯಾವುದೇ ರೀತಿ ಇದು ರಸ್ಟ್ ಹಿಡಿಯಲ್ಲ, ತುಕ್ಕಿಡಿಯಲ್ಲ. ಸೊ ಇದಕ್ಕಂತಲೇ ನಿಮಗೆ 5 ವರ್ಷ ವಾರಂಟಿ ಕೊಟ್ಟಿದ್ದಾರೆ. ನೀವು ಮಾರ್ಕೆಟಲ್ಲಿ ಎಲ್ಲೇ ತೊಗೊಳ್ತೀರಾ ಅಂದರೆ ನಿಮಗೆ 1 ವರ್ಷ ಕೊಡ್ತಾರೆ. ಬಟ್ ನಮ್ಮ Dynamic Marketing Universal ಅವರು ನಿಮಗೆ 5 ವರ್ಷ ವಾರಂಟಿ ಗ್ಯಾರಂಟಿ ಕೊಡ್ತಿದ್ದಾರೆ. ಇನ್ನು ಸೈಜ್ ವಿಷಯ ಅಂತ ಬಂದರೆ ನಿಮಗೆ ಡೆಪ್ತ್ ಬಂದುಬಿಟ್ಟು 8 ಇಂಚಸ್ ಇರುತ್ತೆ, ಹಾಗೆ ವಿಡ್ತ್ ಬಂದುಬಿಟ್ಟು 29 ಇಂಚಸ್ಸು. ರೆಗ್ಯುಲರ್ ಶೂ ರ್ಯಾಕ್ಸ್ ನಿಮಗೆ 25 ಇಂಚಸ್ ಬರುತ್ತೆ. ಬಟ್ ಇದು ಡಬಲ್ ಡೆಕ್ಕರ್ ಆಗಿರೋದ್ರಿಂದ ನಿಮಗೆ ಫ್ರೀಯಾಗಿ 29 ಇಂಚಸ್ಸು ನಿಮಗೆ ವಿಡ್ತ್ ಕೊಡ್ತಿದ್ದಾರೆ. ಲೆಂತ್ ನಿಮಗೆ ಡಿಪೆಂಡ್ಸ್, ಇವಾಗ 2 step, 3 step, 4 step, 5 step ತೊಗೊಂಡಾಗ ನಿಮಗೆ ಲೆಂತ್ ವೇರಿ ಆಗ್ತಾ ಹೋಗುತ್ತೆ.
ಪ್ರೈಸ್ ಏನು ಹೇಳಿ?
ಹಾಂ, ಇನ್ನು ಪ್ರೈಸ್ ವಿಷಯ ಕೇಳ್ತೀರಾ ಅಂತ ಅಂದರೆ ನೀವು ಯೂಶ್ವಲಿ ನೀವು ರೆಗ್ಯುಲರ್ ಶೂ ರ್ಯಾಕ್ಸ್ ಎಲ್ಲ ನೀವು ಆನ್ಲೈನಲ್ಲಿ ಪರ್ಚೇಸ್ ಮಾಡ್ತೀರಾ ಅಂತ ಅಂದರೆ ನಿಮಗೆ ಏನಿಲ್ಲ ಅಂದ್ರೂ 5,000ರಿಂದ 6,000 ರೂಪಾಯಿ ಖಂಡಿತ ಲಾಸ್ ಆಗ್ತಿದೆ. ಯಾಕಂದರೆ ಈ ಒಂದು ಶೂ ರ್ಯಾಕು ನಮ್ಮ Dynamic Universal Marketing ಅವ್ರ ಕಡೆಯಿಂದ ಆಗಿದ್ದರೆ ಡೈರೆಕ್ಟ್ ನಿಮಗೆ ಫ್ಯಾಕ್ಟ್ರಿ ಔಟ್ಲೆಟಿಂದನೇ ಬರ್ತಾ ಇರೋದ್ರಿಂದ ನಿಮಗೆ 5,000ರಿಂದ 6,000 ರೂಪಾಯಿ ಕಡಿಮೆ ಕೊಡ್ತಿದ್ದಾರೆ. ಸೊ ಹೆಚ್ಚಿನ ಮಾಹಿತಿಗಾಗಿ ಡಿಸ್ಪ್ಲೇ ಮೇಲೆ ಕಾಣಿಸಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ಮನೆ ಯಾವುದು ನಿಯರ್ ಶಾಪ್ ಇದೆ, ಸೊ ನಮ್ಮ ಒಂದು Dynamic Universal Marketing ಅವ್ರದ್ದು ಮಲ್ಟಿಪಲ್ ಶಾಪ್ಸ್ ಇದೆ, ಎಲ್ಲ ಕಡೆ ಬ್ರಾಂಚಸ್ ಇರೋದ್ರಿಂದ ನಿಮ್ಮ ಮನೆಗೆ ಯಾವ್ದು ಹತ್ರ ಆಗುತ್ತೆ ಅಲ್ಲಿಗೆ ನಿಮ್ಮನ್ನ ಕಳಿಸ್ಕೊಡ್ತಾರೆ.
ಸೊ ಈ ಶಾಪ್ ಅಡ್ರೆಸ್ ಅದು, ಈ ಶಾಪ್ ಅಡ್ರೆಸ್ ನೀವು ಡೈರೆಕ್ಟಾಗಿ ವಿಸಿಟ್ ಮಾಡಬೇಕಂದ್ರೆ ನಾನು ಶೂಟ್ ಮಾಡ್ತಾ ಇರೋದು ಆ ಥರ ಹೇಳಿ.
ಹಾಂ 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 ಸೊ ನೀವೇನಾದರೂ ಈ ಶಾಪ್ಗೆ ಡೈರೆಕ್ಟಾಗಿ ವಿಸಿಟ್ ಮಾಡ್ತೀರಾ ಅಂದರೆ ನಾನಿರೋ ಒಂದು ಔಟ್ಲೆಟ್ ಬಂದ್ಬಿಟ್ಟು JP ನಗರ ಲೊಕೇಟ್ ಆಗಿದೆ.
ಹಾಂ.
ಸೊ ಡಿಸ್ಪ್ಲೇ ಮೇಲೆ ಕಾಣಿಸಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಈ ಶಾಪ್ ಲೊಕೇಶನ್ ಕೂಡ ಕಳಿಸ್ಕೊಡ್ತಾರೆ.